ಕೆಜಿಹಳ್ಳಿ, ಡಿಜೆಹಳ್ಳಿ, ಹಳೆ ಹುಬ್ಬಳ್ಳಿ, ಈಗ ಮೈಸೂರಿನ udayagiri. ಪದೇ ಪದೇ ಕಾನೂನಿಗೆ ಕಲ್ಲೇಟು ಬೀಳ್ತಾ ಇದೆಯಾ? ಕಾನೂನು ಸುವ್ಯವಸ್ಥೆಗೆ ಕಿಚ್ಚು ಹೊತ್ತಿಸ್ತಾ ಇರೋದು ಯಾರು? ಇದುವೇ ಚದುರಂಗದ ಮೊದಲ ಸ್ಟೋರಿ, ದೊಂಬಿ ಧೂರ್ತರು. ಪೊಲೀಸರಿಗೆ ಬಹಳ ಮುಖ್ಯವಾದಂತಹ ಜವಾಬ್ದಾರಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಿಕೊಳ್ಳುವಂಥದ್ದು. ಪೊಲೀಸರು ಅಂದ ತಕ್ಷಣನೇ ಸಮಾಜದಲ್ಲಿ, ಅದರಲ್ಲೂ ಸಮಾಜ ಘಾತಕ ಶಕ್ತಿಗಳಿಗೆ ಒಂದು ರೀತಿಯಾದಂತಹ ಭಯ ಇರಬೇಕು. ಆದರೆ ಅದೇ ಪೊಲೀಸರನ್ನ ಪೊಲೀಸ್ ಠಾಣೆ ಎದುರುಗಡೆನೆ ನುಗ್ಗಿ ಹೊಡಿತಾರೆ, ಕಲ್ಲು ಹೊಡಿತಾರೆ, ಪೊಲೀಸ್ ವಾಹನಗಳಿಗೆ ಕಲ್ಲು ಹೊಡಿತಾರೆ, ಡಿ ಸಿ ಪಿ ವಾಹನಕ್ಕೆ ಕಲ್ಲು ಹೊಡಿತಾರೆ, ಇವೆಲ್ಲವನ್ನೂ ಕೂಡ ಮಾಡ್ತಾರೆ. ಮತ್ತು ಇದೆಲ್ಲದಕ್ಕೂ ಕೂಡ ಕಾರಣ ಆಗ್ತಾ ಇರುವಂಥದ್ದು ಸೋಷಿಯಲ್ ಮೀಡಿಯಾದ ಪೋಸ್ಟ್. ಹಾಗಾದ್ರೆ ಇಂಥವ್ರಿಗೆ ಇಷ್ಟೊಂದು ಧೈರ್ಯ ಎಲ್ಲಿಂದ ಬರ್ತಾ ಇದೆ? ಸೋಷಿಯಲ್ ಮೀಡಿಯಾ ಪೋಸ್ಟ್ಗೆ udayagiri ಉದ್ವಿಗ್ನ ಆಗಿರುವಂತಹ ಸ್ಥಿತಿಯನ್ನು ನಾವು ನೋಡಿದ್ವಿ. ರಾತ್ರೋರಾತ್ರಿ ಇದ್ದಕ್ಕಿದ್ದಂತೆ ಬರ್ತಾರೆ, ಇದ್ದಕ್ಕಿದ್ದಂತೆ ಕಲ್ಲುಗಳನ್ನು ತರ್ತಾರೆ. ಅವ್ರಿಗೆ ಅದೆಲ್ಲಿಂದ ಕಲ್ಲು ಅಷ್ಟು ಬೇಗನೆ ಸಿಗುತ್ತೆ? ರಾಹುಲ್, ಕೇಜ್ರಿವಾಲ್, ಅಖಿಲೇಶ್ ಪೋಸ್ಟರ್ ವಿಚಾರವಾಗಿ ಕೆಂಡವಾಗಿರುವಂಥದ್ದು. ಪೊಲೀಸರ ಮೇಲೆ ದಾಳಿ ಮಾಡುವಂತಹ ಧೈರ್ಯ ಇವರಿಗೆ ಎಲ್ಲಿಂದ ಬಂತು? ಡಿಜೆ ಹಳ್ಳಿ, ಹಳೆ ಹುಬ್ಬಳ್ಳಿ ಗಲಭೆಗಳಂತೆ ಮರುಕಳಿಸಿದಂತಹ ದುಂಬಿ ಇದು. udayagiri ಸ್ಟೇಷನ್ ಸುತ್ತಲೂ ಕೂಡ ಅಘೋಷಿತ ಬಂದ್ ವಾತಾವರಣ ನಿರ್ಮಾಣ ಆಗಿದೆ. ಹೊತ್ತಿ ಉರಿದ ಊರಲ್ಲಿ ಇದೀಗ ರಾಜಕೀಯದ ಮೇಲಾಟವೂ ಕೂಡ ಸಾಗ್ತಾ ಇರುವಂಥದ್ದು. ಯಾಕೆ ಹಾಗಾದ್ರೆ ಇದೆಲ್ಲವೂ ಕೂಡ ನಡೀತಾ ಇದೆ? ಡಿಜೆ ಹಳ್ಳಿ, ಹಳೆ ಹುಬ್ಬಳ್ಳಿಯ ರೀತಿಯಲ್ಲಿದೆ ಇಲ್ಲೂ ಕೂಡ. ಡಿಜೆ ಹಳ್ಳಿಯಲ್ಲಿ ಬೆಂಕಿ ಹಚ್ಚಿದ್ರು, ನೆನಪಿರಲಿ, ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿದ್ರು. ಹಳೆ ಹುಬ್ಬಳ್ಳಿಯಲ್ಲಿ ಪೊಲೀಸ್ ಠಾಣೆಗೆ ನುಗ್ಗಿ ಅಲ್ಲಿ ದಾಂಧಲೆಯನ್ನ ಎಬ್ಬಿಸಿದ್ರು, ಪೊಲೀಸ್ ಠಾಣೆಯನ್ನ ಸೀಸ್ ಮಾಡುವಂತಹ ಕೆಲಸವನ್ನು ಮಾಡಿದ್ರು. ಈಗ ಉದಯಗಿರಿಯಲ್ಲೂ ಕೂಡ ಅಂಥದ್ದೇ ಕೆಲಸ ಆಗಿರುವಂಥದ್ದು. ಈ ಮೂರು ಘಟನೆಗಳಲ್ಲೂ ಕೂಡ ಇರುವಂತಹ ಸಿಮಿಲಾರಿಟಿ ಒನ್ಸ್ ಅಗೈನ್ ಅದೇ ಸೋಷಿಯಲ್ ಮೀಡಿಯಾದ ಪೋಸ್ಟ್ಗಳು. ನಿಮಗೆ ಇದರ ದೃಶ್ಯವನ್ನು ಮೊದಲಿಗೆ ವಿವರಿಸ್ತೀನಿ. ದೊಂಬಿ ಧೂರ್ತರು ಯಾವ ರೀತಿಯಾದಂತಹ ಕೆಲಸವನ್ನು ಇಲ್ಲಿ ಎಸಗಿದ್ದಾರೆ ಅನ್ನುವಂಥದ್ದು. ಪೊಲೀಸರ ಜೊತೆಗೆ ಮಾತಿನ ಚಕಮಕಿಯನ್ನು ಮಾಡ್ತಾರೆ. ಪೊಲೀಸರು ಅಂದ್ರೆ ಭಯನೇ ಇಲ್ಲ, ಯಾವುದೇ ರೀತಿಯಾದಂತಹ ಭಯ ಇಲ್ಲ, ಭಯ ಭೀತಿ ಇಲ್ಲ. ಕಾಕಿಗೆ ಇವರು ಹೆದರೋದಿಲ್ಲ. ತಾವು ನಡೆಸುವಂಥದ್ದೇ ಕಾನೂನು ಅನ್ನುವಂತಹ ರೀತಿಯಲ್ಲಿ ಧರ್ಮ ಧರ್ಮಕ್ಕೆ ಆಗುವಂಥ ಅವಹೇಳನವನ್ನ ಖಂಡಿಸಬೇಕು, ಅದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ. ಆದರೆ ಖಂಡಿಸುವ ಭರದಲ್ಲಿ ಕಾನೂನನ್ನು ಕೈಗೆತ್ತಿಕೊಳ್ಳುವಂಥ ಅಧಿಕಾರ ಈ ನಾಡಿನಲ್ಲಿ, ಈ ದೇಶದಲ್ಲಿ ಯಾರಿಗೂ ಕೂಡ ಇಲ್ಲ. ನೆಲದ ಕಾನೂನು ಅದಕ್ಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಇಲ್ಲಿ ನೋಡಿ, ಪೊಲೀಸರು ಅಶ್ರುವಾಯುವನ್ನ ಸಿಡಿಸ್ತಾರೆ, ಲಾಠಿ ಪ್ರಯೋಗವನ್ನ ಮಾಡಬೇಕಂತ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಆದರೆ ಪೊಲೀಸರ ಮೇಲೆ ಕಲ್ಲು ತೂರಾಟವನ್ನು ಮಾಡ್ತಾರೆ, ಅಶ್ರುವಾಯು ಪ್ರಯೋಗವನ್ನು ಮಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಬರೆದಿಟ್ಕೊಳ್ಳಿ, ಈ ಪ್ರಕರಣದಲ್ಲಿ ಯಾರನ್ನ ಅರೆಸ್ಟ್ ಮಾಡಿರ್ತಾರಲ್ಲೋ ಅವರ ಮನೆಯವರು ಕೂಡ ಬಂದು ನಾಳೆ ದಿನ ಹೇಳ್ತಾರೆ, ನಮ್ಮವರು ಅಮಾಯಕರು, ನಮ್ಮವರು ಅಮಾಯಕರು ಅಂತೇಳಿ. ಇದೇ ಕೆಲಸ ಡಿ ಜೆ ಹಳ್ಳಿಯಲ್ಲಿ ನಡೆದಿದೆ, ಇದೇ ಕೆಲಸ ಕೆ ಜಿ ಹಳ್ಳಿ ಗಲಾಟೆಯಲ್ಲಿ ನಡೆದಿರುವಂಥದ್ದು, ಇದೇ ಕೆಲಸ ಹಳೆ ಹುಬ್ಬಳ್ಳಿ ಗಲಾಟೆಯಲ್ಲಿ ನಡೆದಿದೆ. ಈಗ ಮತ್ತೊಂದು ಅಂಥದ್ದೇ ಪ್ರಕರಣ, ಚಪ್ಪಲಿಗಳ ರಾಶಿಯನ್ನು ನಾವಲ್ಲಿ ನೋಡ್ತಾ ಇದ್ವಿ. ಯಾವ ಸ್ವರೂಪದಲ್ಲಿ ಅಲ್ಲಿ ಜನ ಸೇರಿದ್ದಾರೆ ಅನ್ನುವಂಥದ್ದಕ್ಕೆ ಅದು ಸಾಕ್ಷಿಯನ್ನು ಹೇಳ್ತಾ ಇದೆ. ಈ ಚಪ್ಪಲಿಗಳು ಅಲ್ಲಿ ಬಿಟ್ಟು ಹೋಗಿರ್ತಕ್ಕಂಥ ಚಪ್ಪಲಿಗಳು ಸಾಕ್ಷಿಯನ್ನು ಹೇಳ್ತಾ ಇರುವಂಥದ್ದು. ರಾತ್ರೋರಾತ್ರಿ ಇದ್ದಕ್ಕಿದ್ದಂತೆ ಈ ರೀತಿಯಾಗಿ ಒಂದು ದಾಂಧಲೆ ಎಬ್ಬಿಸ್ತಾರೆ ಅಂತೇಳಿ ಆದ್ರೆ ಭಯದ ವಾತಾವರಣವೇ ಇಲ್ವಾ? ಅಂದ್ರೆ ಸಮಾಜಘಾತಕ ಶಕ್ತಿಗಳಿಗೆ ಯಾವುದೇ ಭಯ ಇಲ್ಲ, ಸಮಾಜಕ್ಕೆ ಭಯ ಆಗಬೇಕು ಅನ್ನುವಂತಹ ರೀತಿಯಂತಹ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಸಮಾಜಕ್ಕೆ ಭಯವನ್ನು ಸೃಷ್ಟಿಸುವಂತಹ ಇಂತಹ ಸಮಾಜಘಾತಕ ನೋಡಿ, ಅಲ್ಲಿ ಪೊಲೀಸರ ವಾಹನ ಹೋಗ್ತಾ ಇದೆ, ಲೈಟ್ ಉರಿಸ್ಕೊಂಡು ಹೋಗ್ತಾ ಇದ್ದಾರೆ ಅವರು, ಅದಕ್ಕೆ ಕಲ್ಲು ಹೊಡಿತಾರೆ. ಅಂದ್ರೆ ಎಷ್ಟು ಧೈರ್ಯ ಇದೆ ಇಲ್ಲಿ ಅಂತೇಳಿ, ಯಾವ ಸ್ವರೂಪದ ಧೈರ್ಯ ಇದೆ ಇವರಿಗೆ ಅಂತ. ಇದನ್ನ ನಿಜಕ್ಕೂ ಕೂಡ ಮಟ್ಟ ಹಾಕಬೇಕಾದಂಥ ಕೆಲಸವನ್ನ ಸರ್ಕಾರ ಮಾಡಲೇಬೇಕಿತ್ತು. ಇದು ಕೇವಲ ಇವತ್ತು ಬಿಜೆಪಿಯವರು ಏನು ಬೊಬ್ಬೆ ಹೊಡಿತಾ ಇದ್ದಾರೆ, ಇದು ತಾಲಿಬಾನ್ ಸರ್ಕಾರ ಅಂತೇಳಿ. ಅಲ್ಲ, ತಾಲಿಬಾನ್ ಸ್ಥಿತಿ ಅಲ್ಲ ಇದು. ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗಲೇ ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿಯಲ್ಲಿ ಗಲಭೆ ನಡೆದಿರುವಂಥದ್ದು. ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗಲೇ ಹಳೆ ಹುಬ್ಬಳ್ಳಿ ಗಲಾಟೆ ನಡೆದಿದ್ದು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವಾಗಲೂ ಕೂಡ udayagiri ಯಲ್ಲಿ ಈ ರೀತಿಯಂತಹ ಗಲಭೆ ನಡೀತಾ ಇದೆ. ಹಾಗಾದ್ರೆ ಇದು ಯಾವುದೇ ಸರ್ಕಾರಗಳಿಗೆ ಸೀಮಿತವಾಗಿರುವಂಥ ವಿಚಾರ ಅಲ್ಲ, ಇದು ಮನಸ್ಥಿತಿಗೆ ಸಂಬಂಧಿಸಿರ್ತಕ್ಕಂಥ ವಿಚಾರ. ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗಿರೋದು. udayagiri police ಠಾಣೆಯ ಅದಕ್ಕೆ ನುಗ್ಗುವಂತಹ ಪ್ರಯತ್ನವನ್ನ, ಅದಕ್ಕೆ ಕಲ್ಲು ತೂರಾಟವನ್ನು ನಡೆಸುವಂತಹ ಪ್ರಯತ್ನವನ್ನ, ಅಲ್ಲಿರುವಂತಹ ವಾಹನಗಳಿಗೆ ಕಲ್ಲು ತೂರಾಟವನ್ನು ಮಾಡುವಂಥದ್ದು, ಇದರ ಪರಿಣಾಮವಾಗಿ ಪೊಲೀಸರಿಗೆ ಗಾಯ ಆಗಿರುವಂಥದ್ದು. ಹಾಗಾದ್ರೆ ಏನು ನಡೀತಾ ಇದೆ ನಮ್ಮಲ್ಲಿ ಅನ್ನುವಂತಹ ಪ್ರಶ್ನೆ ಸಹಜವಾಗಿಯೇ ಮೂಡುತ್ತೆ. ಮೊದಲಿಗೆ ನಿಮಗೆ ಇದಕ್ಕೆ ಸಂಬಂಧಪಟ್ಟಂತಹ ಮತ್ತಷ್ಟು ಅಂಶಗಳನ್ನು ತೋರಿಸ್ಬೇಕು. ನೋಡಿ, ಕಲ್ಲು ತೂರಾಟದಲ್ಲಿ ಪೊಲೀಸ್ ವಾಹನಕ್ಕೆ ಕಲ್ಲು ಹೊಡೆದಿರುವಂಥದ್ದು, ಪೊಲೀಸ್ ವಾಹನಗಳು ಜಖಂಗೊಂಡಿರುವಂಥದ್ದು, ಸಾರ್ವಜನಿಕ ಆಸ್ತಿಗಳಿಗೆ ನಷ್ಟ ಆಗಿರುವಂಥದ್ದು, ಇಂತಹವರುಗಳನ್ನು ಮಟ್ಟ ಹಾಕುವಂತಹ ಕೆಲಸವನ್ನು ಪೊಲೀಸರು ಹೇಗೆ ಮಾಡ್ತಾರೆ? ಇದು ಬಹಳ ಮುಖ್ಯವಾಗಿರುವಂತಹ ಪ್ರಶ್ನೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಮೋದ್ ಮುತಾಲಿಕ್ ಅವರು ಮಾತನಾಡಿದರೆ ತೋರಿಸ್ತೀನಿ.
ಮುಸ್ಲಿಂ ಸಮಾಜಕ್ಕೆ ಹೇಳೋದು, ಗೂಂಡಾಗಿರಿ ಮಾಡುವಂಥದ್ದನ್ನು ನಿಲ್ಲಿಸಬೇಕು. ಇವತ್ತು ಕೋರ್ಟ್ ಇದೆ, ಕಂಪ್ಲೇಂಟ್ ಕೊಡಕ್ಕೆ ಪೊಲೀಸ್ ಸ್ಟೇಷನ್ ಇದೆ. ಒಮ್ಮೆಲೆ ಬಂದು ಈ ರೀತಿ ದಾಂಧಲೆ ಮಾಡುವಂಥ ಇದೇನು ಪಾಕಿಸ್ತಾನ ಅಲ್ಲ ಇದು, ಇದೇನು ಅಫ್ಘಾನಿಸ್ತಾನ ಅಲ್ಲ ಇದು, ಇದೇನು ಬಾಂಗ್ಲಾದೇಶ ಅಲ್ಲ ಇದು. ಹೇಗೆ ಬೇಕಾದ ಏನು ಬೇಕಾದ ಮಾಡೋದು. ಸಂವಿಧಾನ ಇದೆ, ಪೊಲೀಸ್ ಸ್ಟೇಷನ್ ಇದೆ, ಕಂಪ್ಲೇಂಟ್ ಕೊಡಿ. ನಾನು ಹೇಳೋದು ಮುಸ್ಲಿಂ ಸಮಾಜ, ನೀವು ಹಿಂದೂ ಧರ್ಮದ ಬಗ್ಗೆ ಎಷ್ಟು ರೀತಿಯ ಅವಹೇಳನ ಮಾಡ್ತಾ ಇದ್ದೀರಿ, ನಮ್ಮ ದೇವರುಗಳ ಬಗ್ಗೆ ಎಷ್ಟು ಅವಹೇಳನ ಮಾಡ್ತಾ ಇದ್ದೀರಿ. ನಾವು ನಾವೇನಾದ್ರೂ ಹಾಗಾದ್ರೆ ಈ ರೀತಿ ಎದ್ದರೆ ಏನಾಗ್ಬೋದು?
ಇಲ್ಲಿ ಯಾರು ಎದ್ದರೆ ಏನಾಗ್ಬೋದು, ಯಾರು ಬಹಳ ಈಗ ಮಾತನಾಡುವಂತಹ ಭರದಲ್ಲಿ ಏನು ಬೇಕಾದರೂ ಹೇಳ್ತಾ ಇರ್ತಾರೆ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿರುವಂತಹ ಅಂಶ ಅಂತ ಹೇಳಿದ್ರೆ, ಯಾರೇ ಆದರೂ ಈ ಸಮಾಜಘಾತಕ ಶಕ್ತಿಗಳನ್ನು ನಿಗ್ರಹಿಸುವಂತಹ ಕೆಲಸವನ್ನು ಸರ್ಕಾರಗಳು ಮಾಡಬೇಕು. ಇಲ್ಲಿ ಧರ್ಮದ ಹೆಸರಿನಲ್ಲಿ ಈ ರೀತಿಯಾಗಿ ಇವರು ಬಂದು ಗಲಾಭೆನ ಗಲಭೆನ ಎಬ್ಬಿಸ್ತಾರೆ, ಕಲ್ಲು ತೂರಾಟವನ್ನು ನಡೆಸ್ತಾರೆ ಅಂತ ಹೇಳಿದರೆ, udayagiri ಸ್ಟೇಷನ್ ಮುಂದೆ ಏಕಾಏಕಿ ಜನ ಸೇರಿದ್ದು ಹೇಗೆ ಅನ್ನುವಂಥದ್ದನ್ನು ನಿಮಗೆ ವಿವರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಬಹಳ ಮುಖ್ಯವಾಗಿ ಇಲ್ಲಿ ನಡೆಯುವಂಥ ಸ್ಟೇಷನ್ ಮುಂದೆ ಅಷ್ಟೊಂದು ಪ್ರಮಾಣದ ಕಲ್ಲು ಹೇಗೆ ಬಂತು, ಎಲ್ಲಿಂದ ಬಂತು ಇಷ್ಟೊಂದು ಪ್ರಮಾಣದ ಕಲ್ಲು? ಏಕಾಏಕಿ ಕಲ್ಲುಗಳು ಬರ್ತವೆ, ಕಲ್ಲು ತೂರ್ತಾರೆ, ಪೊಲೀಸ್ ವಾಹನ ಬರ್ತಾ ಇದ್ರು ಕೂಡ ಕಲ್ಲು ಹೊಡಿತಾರೆ. ಮತ್ತು ವಿಶೇಷವಾಗಿ ಅಷ್ಟೊಂದು ಕಲ್ಲುಗಳನ್ನು ಸ್ಥಳಕ್ಕೆ ತಂದಿದ್ದು ಯಾರು ಅನ್ನುವಂತಹ ಪ್ರಶ್ನೆಯು ಕೂಡ ಮೂಡುತ್ತೆ. ನಿಮಗೆ ಇಂಥದ್ದೇ ರೀತಿಯಾದಂಥ ವಾತಾವರಣ ಬೇರೆ ಬೇರೆ ಗಲಭೆಗಳ ಸಂದರ್ಭಗಳಲ್ಲಿ ಸಿಗುತ್ತೆ. ಸಡನ್ ಆಗಿ ಕಲ್ಲುಗಳು ಬರ್ತವೆ, ಅಷ್ಟು ರಾಶಿ ರಾಶಿ ಕಲ್ಲುಗಳು, ಕಲ್ಲು ತೂರಾಟವನ್ನು ನಡೆಸ್ತಾರೆ. ಅಷ್ಟೊಂದು ಕಲ್ಲುಗಳನ್ನು ಹಾಗಾದ್ರೆ ಸ್ಥಳಕ್ಕೆ ಯಾರು ತರ್ತಾರೆ? ಡಿ ಸಿ ಪಿ ಕಾರಿನ ಮೇಲೆ ಕಲ್ಲು ತೂರುವಂತಹ ಮನಸ್ಥಿತಿ ಬಂದಿದ್ದು ಹೇಗೆ ಅಂತೇಳಿ ಅಂದರೆ ಅಷ್ಟು ಧೈರ್ಯ ಎಲ್ಲಿಂದ ಬರುತ್ತೆ ಇವರುಗಳಿಗೆ? ಭಯ ಹುಟ್ಟಿಸುವಂತಹ, ಪೊಲೀಸ್ ವಾಹನವನ್ನೇ ಓಡಿಸ್ಕೊಂಡು ಹೋಗಬೇಕಾದಂತಹ ಭಯ ಹುಟ್ಟಿಸುವ, ಪೊಲೀಸ್ ವಾಹನ ಬಂದಾಗ ಇಂತಹ ಕಿಡಿಗೇಡಿಗಳು ಹೆದರಿ ಓಡಬೇಕೇ ಹೊರತು ಪೊಲೀಸ್ ವಾಹನವೇ ಓಡಿ ಹೋಗಬೇಕಾದಂತಹ, ಅದನ್ನೇ ಫಾಸ್ಟಾಗಿ ಓಡಿಸ್ಕೊಂಡು ಹೋಗ್ಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ನಮ್ಮ ಸಮಾಜದ ಸ್ವಾಸ್ಥ್ಯದಲ್ಲಿ ಏನೋ ಹಾಳಾಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಪರಿಗಣಿಸಬೇಕಾಗತ್ತೆ. ಯಾಕಂದ್ರೆ ಸಮಾಜದ ಸ್ವಾಸ್ಥ್ಯದ ಪ್ರಶ್ನೆ ಇದು. ಈ ಪ್ರಕರಣದಲ್ಲಿ ಆರ್ ಎಸ್ ಎಸ್ ಬಿಜೆಪಿಯ ಕೈವಾಡ ಇದೆ ಅಂತ ಹೇಳ್ಕೊಂಡು ಕಾಂಗ್ರೆಸ್ನ ವಕ್ತಾರರು ಆರೋಪಗಳನ್ನು ಮಾಡ್ತಾ ಇದ್ದಾರೆ. udayagiri ಗಲಾಟೆಯಲ್ಲಿ ಆರ್ ಎಸ್ ಎಸ್ ಬಿಜೆಪಿಯ ಕೈವಾಡ ಇದೆ ಅಂತ ಹೇಳ್ಕೊಂಡು ಏನು ತನಿಖಾ ಏಜೆನ್ಸಿಯನ್ನು ನಡೆಸ್ತಾರಾ ಇವರು? ಕೆ ಪಿ ಸಿ ಸಿ ವಕ್ತಾರರು ತನಿಖಾ ಏಜೆನ್ಸಿಯನ್ನು ನಡೆಸ್ತಾ ಇದ್ದಾರಾ? ಏನ್ ನಡೆದಿದೆ ಅನ್ನುವಂಥದ್ರ ಬಗ್ಗೆ ಮೊದಲಿಗೆ ಈ ಇಂತಹ ಗಲಾಟೆಗಳ ಗಲಾಟೆಗಳಲ್ಲಿ ಗಲಭೆಗಳಲ್ಲಿ ಇವರು ರಾಜಕೀಯ ಮಾಡೋದನ್ನು ಮೊದಲು ಬಿಡಬೇಕಾಗತ್ತೆ. R S S B J P ಹುನ್ನಾರ ಅಂತೇಳಿ ಕೆ ಪಿ ಸಿ ಸಿ ವಕ್ತಾರ ಎನ್ ಲಕ್ಷ್ಮಣ್ ಅವರು ದೂರನ್ನು ಕೊಟ್ಟಿದ್ದಾರೆ. ಓಕೆ, ಅದರ ಮೇಲೆ ಕ್ರಮ ಕೈಗೊಳ್ಳಿ. ಹಾಗಾದ್ರೆ ಕಲ್ಲು ತೂರಾಟ ಮಾಡಿದಂಥವ್ರು ಅವ್ರು ಯಾರು? ಅವ್ರಿಗೆ ಹಾಗಾದ್ರೆ ಏನು ಹುನ್ನಾರ? ವೇಷ ಬದಲಾಯಿಸಿಕೊಂಡು ಗುಂಪಿನ ಜೊತೆಗೆ ಸೇರ್ಕೊಂಡು ಕಲ್ಲು ತೂರಾಟವನ್ನು ನಡೆಸಿದಾರಂತೆ. ಇದು ಕೆಪಿಸಿಸಿ ವಕ್ತಾರರಾಗಿರುವಂತಹ ಲಕ್ಷ್ಮಣ್ ಅವರ ಫೈಂಡ್ ಔಟ್ಸ್, ಅವರ ಫೈಂಡಿಂಗ್ಸ್ ಇದು. ಗಲಾಟೆ ದೊಂಬಿ ಮಾಡಲೆಂದೇ ಮುನ್ನೂರು ಜನ ಆರ್ ಎಸ್ ಎಸ್ನವರು ಬಂದಿದ್ದಾರೆ ಅನ್ನುವಂತಹ ಆರೋಪವನ್ನು ಕೂಡ ಅವರು ಮಾಡಿಕೊಂಡಿದ್ದಾರೆ. ಮತ್ತು ಈ ವಿಚಾರದಲ್ಲಿ ಈ ರೀತಿಯಾದಂತಹ ಏನು ಮಾಜಿ ಸಂಸದ ಪ್ರತಾಪ್ ಸಿಂಹ ನೇತೃತ್ವದಲ್ಲೇ ಕೃತ್ಯಕ್ಕೆ ಸ್ಕೆಚ್ ಹಾಕಲಾಗಿದೆಯಾ ಅನ್ನುವಂತಹ ಅನುಮಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ಒಂದು ಗಲಾ ಗಲಭೆ ನಡೆದು ಅಲ್ಲಿ ಇರುವಂತಹ ದುಷ್ಕರ್ಮಿಗಳನ್ನು ಪತ್ತೆ ಹಚ್ಚೋದಕ್ಕಿಂತ ಮುಂಚಿತವಾಗಿಯೇ ಅದಕ್ಕೊಂದು ರಾಜಕೀಯದ ಬಣ್ಣವನ್ನು ಬೆರೆಸುವಂತಹ ಕೆಲಸವನ್ನು ಕಾಂಗ್ರೆಸ್ ವಕ್ತಾರರು ಮಾಡಿದ್ದಾರೆ. ಕಾಂಗ್ರೆಸ್ ವಕ್ತಾರರ ಮಾತನ್ನು ನಿಮಗೆ ತೋರಿಸ್ತೀನಿ.
ಕಂಪ್ಲೇಂಟ್ ಕೊಡುವಂತ ಕೊಡುವಂತದಕ್ಕೆ ಬಂದ ಸಂದರ್ಭದಲ್ಲಿ ಗಲಾಟೆ ಸೃಷ್ಟಿ ಮಾಡುವಂತ ಒಂದು ಹುನ್ನಾರವನ್ನ ಬಿಜೆಪಿ ಆರ್ ಎಸ್ ಎಸ್ ನವರೇ ಮಾಡಿದರೆ. ನನಗಿರುವಂತ ಮಾಹಿತಿ ಪ್ರಕಾರ, ಖಚಿತ ಮಾಹಿತಿ ಪ್ರಕಾರ ಸುಮಾರು ಮುನ್ನೂರು ಜನ ಆರ್ ಎಸ್ ಎಸ್ ನವರು ಈಗ ಒಳಗಡೆ ಎಂಟ್ರಿ ತಗೊಂಡವ್ರು ಮೈಸೂರಿಗೆ ಅಂತ. ಅದ್ರಲ್ಲಿ ಒಂದು ಐವತ್ತರವತ್ತು ಜನ ಇಲ್ಲೇ ಓಡಾಡ್ತಾವ್ರೆ ಅಂತ. ನಿನ್ನೆ ಗಲಾಟೆ ಕಲ್ಲೆಸ್ತಿದೆ ಅನ್ನುವಂಥದ್ದು ಏನು ಆಪಾದನೆ ಇದೆ, ಅದರಲ್ಲಿ ಬಹುತೇಕ ಆರ್ ಎಸ್ ಎಸ್ ಕಾರ್ಯಕರ್ತರು ಟೋಪಿ ಹಾಕೊಂಡು ಮುಸ್ಲಿಂ ಸಮುದಾಯದ ವೇಷವನ್ನು ತೊಟ್ಟು ಬಂದು ಗಲಾಟೆ ಮಾಡಿರುವಂತದ್ದು ನಮಗಿರುವಂತ ಮಾಹಿತಿ. ಮುಸ್ಲಿಂ ಸಮುದಾಯದ ಧರ್ಮಗುರುಗಳಿಗೆ, ನಮ್ಮ ಲೀಡರ್ಸ್ಗಳಿಗೆ ಮಾಡಿರುವಂತ ಹಲ್ಕ ಕೆಲಸನ ನೋಡಿ ಯಾವ ರೀತಿ ಅಡ್ವಾಂಟೇಜ್ ತಗೊಳ್ಳುವಂತ ಕೆಲಸವನ್ನ ಬಿಜೆಪಿಯವರು ಮಾಡ್ತಾರೆ, ನಾವು ಸುಮ್ಮನೆ ಇದ್ದೀವಿ ಅಂತ. ಪೊಲೀಸ್ನವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ಊಹಾಪೋಹಗಳನ್ನ ಏನು ಹೇಳಿಕೆ ಕೊಡುವಂತ ಕೆಲಸವನ್ನ ಬಿಜೆಪಿಯವರು ಮಾಡ್ತಾರೋ ಅವ್ರ ವಿರುದ್ಧ ಎಲ್ಲವನ್ನು ಚಾರ್ಜ್ ಶೀಟ್ ಮಾಡಬೇಕು, ಗಸ್ತಿಗಿರಿ ಮಾಡಬೇಕು, ಒಳಗಡೆ ತಗೊಬೇಕು. ಮೈಸೂರಿಗೆ ಯಾರನ್ನೂ ಎಂಟ್ರಿ ಕೊಡಬಾರ್ದು. ಯಾರೋ ಅಶೋಕ ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಇವರಿಬ್ಬರು ವಿರೋಧ ಪಕ್ಷ ನಾಯಕರು, ಇಡೀ ರಾಜ್ಯದಲ್ಲಿ ದೇಶದಲ್ಲಿ ದೊಡ್ಡ ಮಟ್ಟದ ಜೋಕರ್ಸ್ಗಳು ಇವರಿಬ್ರು. ಎಲ್ಲೆಲ್ಲಿ ಸಮಸ್ಯೆ ಆಗ್ತಾವೋ ಪಟ್ ಅಂತ ಬರ್ತಾರೆ. ಇಲ್ಲಿ ಏನು ಪ್ರಚೋದನೆ ಮಾಡುವಂಥದಕ್ಕೆ, ಬೆಂಕಿ ಹಚ್ಚುವಂಥದಕ್ಕೆ ಬರ್ತಾ ಇದ್ದಾರಾ?
ಲಕ್ಷ್ಮಣ್ ಅವರು ಮಾಡಿರುವಂಥ ಆರೋಪವನ್ನು ನೋಡ್ತಾ ಇದ್ದಾಗ ಹಾಗಾದ್ರೆ ವಿರೋಧ ಪಕ್ಷದ ನಾಯಕರು ಇರುವಂಥದ್ದು ಯಾವ ಕಾರಣಕ್ಕಾಗಿ? ಕಡಲೆಪುರಿ ತಿನ್ನೋದಕ್ಕೆ ಬೇಕಾಗಿ ಕೂತಿರ್ತಾರ ವಿರೋಧ ಪಕ್ಷದ ನಾಯಕರು? ಹಿಂದೆ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿಯಲ್ಲಿ ಗಲಭೆ ನಡೆದಾಗ ಸಿದ್ದರಾಮಯ್ಯನವರು ಇವರು ಕೂಡ ಹೋಗಿದ್ರಲ್ಲ, ಅವ್ರು ಹಂಗಾದ್ರೆ ಯಾವ ಕಾರಣಕ್ಕೆ ಹೋಗಿದ್ರು? ಇಂತಹ ಗಲ ಗಲಭೆಗಳು ನಡೆದಾಗ ಪ್ರತಿಪಕ್ಷ ನಾಯಕರುಗಳಾಗಿರುವಂಥವ್ರು ಆ ಸ್ಥಳದ ಹೋಗಿ ಪರಿಶೀಲನೆ ಮಾಡುವಂಥದ್ದು ಸಂವಿಧಾನದತ್ತವಾಗಿರುವಂಥ ಅಧಿಕಾರ ಅದು. ಅದನ್ನೇ ತಡಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಬ್ಬ ಕೆ ಪಿ ಸಿ ಸಿ ವಕ್ತಾರರು ಮಾತನಾಡ್ತಾರೆ ಅಂದರೆ ಯಾರನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಹೊರಟಿದ್ದಾರೆ ಅಂತೇಳಿ, ಯಾರನ್ನ ಅಷ್ಟು ಬೇಗ ಇವ್ರಿಗೆ ಫೈಂಡಿಂಗ್ಸ್ ಹೆಂಗೆ ಸಿಕ್ತು? ನನಗೆ ಖಚಿತ ಮಾಹಿತಿ ಇದೆ ಅಂತ ಹೇಳ್ತಾರೆ. ಏನು ಖಚಿತ ಮಾಹಿತಿ ಇದೆ ಅವರಿಗೆ? ಹಾಗಾದ್ರೆ ಅದಕ್ಕೆ ಪೂರಕವಾಗಿರುವಂಥ ಸಾಕ್ಷಿಗಳನ್ನು ಅವ್ರಿಗೆ ಕೊಡಿಸ್ಬೇಕಲ್ವಾ? ಏನು ಬೇಕಿದ್ರು ಆರೋಪವನ್ನು ಇನ್ನೊಂದು ಆರೋಪವನ್ನು ಮಾಡಿದ ತಕ್ಷಣನೇ ಕೇಸ್ ಅಲ್ಲಿಗೆ ಮುಚ್ಚಿ ಹೋಗ್ಬಿಡುತ್ತಾ? ಇಲ್ಲಿ ರಾಜಕೀಯದ ಕಚ್ಚಾಟವೂ ಕೂಡ ನಡೀತಾ ಇದೆ. udayagiri ಗಲಾಟೆಯಲ್ಲೂ ಕೂಡ ರಾಜಕೀಯದ ಬೇಳೆ ಬೇಯಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಬಿಜೆಪಿಯವರು ಅದೇ ಕೆಲಸವನ್ನು ಮಾಡ್ತಾರೆ, ಕಾಂಗ್ರೆಸ್ನವರು ಅದೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೃತ್ಯ ಸ್ಥಳಕ್ಕೆ ಬೆಳಗ್ಗೆ ಪ್ರತಾಪ್ ಸಿಂಹ, ಮಧ್ಯಾಹ್ನ ಆರ್ ಅಶೋಕ್ ಅವರು ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ಪ್ರತಾಪ್ ಸಿಂಹ ಅವರು ಭೇಟಿ ಕೊಟ್ಟಿದ್ದಾರೆ, ಆರ್ ಅಶೋಕ್ ಭೇಟಿ ಕೊಟ್ಟಿದ್ದಾರೆ. ಆಡಿರುವಂತಹ ಮಾತುಗಳನ್ನು ಗಮನಿಸಿದಾಗ ಇದು ತಾಲಿಬಾನ್ ರೀತಿಯದ್ದು ಅನ್ನುವಂತಹ ಮಾತುಗಳನ್ನು ಹೇಳ್ತಿದ್ದಾರೆ. ಅಶೋಕ್ ಭೇಟಿಗೆ ಅವಕಾಶ ಮಾಡಿಕೊಡದಂತೆ ಮನವಿಯನ್ನ ಕಾಂಗ್ರೆಸ್ ನಾಯಕರು ಮಾಡ್ಕೊಂಡಿದ್ರು, ಪ್ರತಿಪಕ್ಷ ನಾಯಕರು ಬರೋದಕ್ಕೆ ಬಿಡಬಾರ್ದು ಅಂತ ಹೇಳಿ. ಆದರೆ ಪ್ರತಿಪಕ್ಷ ನಾಯಕರಿಗೆ ಈ ರೀತಿಯಾಗಿ ಹೋಗುವಂಥ ಅವಕಾಶಗಳು ಇದ್ದಾವೆ, ಅದು ಅವರ ಕಾರ್ಯವ್ಯಾಪ್ತಿಯಲ್ಲಿ ಬರುವಂಥದ್ದು. ಹಾಗಾಗಿ ಅವರ ಭೇಟಿಗೆ ಪೊಲೀಸರು ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಪೊಲೀಸ್ ಅಧಿಕಾರಿಗಳಿಂದಲೇ ಘಟನೆಯ ಬಗ್ಗೆ ಮಾಹಿತಿಯನ್ನ ಆರ್ ಅಶೋಕ್ ಅವರು ಕೂಡ ಪಡ್ಕೊಂಡಿದ್ದಾರೆ. ಏನ್ ನಡೆದಿದೆ ಅಂತ ಹೇಳುವಂಥದ್ದನ್ನ ಅವರು ತಿಳ್ಕೊಂಡಿದ್ದಾರೆ. ಸರ್ಕಾರದ ವಿರುದ್ಧ ನೇರ ನೇರ ವಾಗ್ದಾಳಿಯನ್ನು ಕೂಡ ಇದೇ ಸಂದರ್ಭದಲ್ಲಿ ಆರ್ ಅಶೋಕ್ ಅವರು ನಡೆಸಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರುಗಳು ಈ ಗಲಭೆಯ ಬಗ್ಗೆ ಏನೇನು ಹೇಳ್ಕೊಳ್ತಾ ಇದ್ದಾರೆ ಅನ್ನೋದು ನಿಮಗೆ ತೋರಿಸ್ತೀನಿ.
ಮೈಸೂರಿನಲ್ಲಿ ಈ ಟಿಪ್ಪು ಸಂತತಿಯವರು ಕಾನೂನನ್ನು ರಕ್ಷಣೆ ಮಾಡುವಂಥ ಪೊಲೀಸರನ್ನೇ ಇವತ್ತು ಅವರಿಗೆ ಉಳಿಗಾಲ ಇಲ್ಲ ಅನ್ನೋ ಒಂದು ರೀತಿ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಯಾವ ರೀತಿಯ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣವಾಗ್ತಾ ಇದೆ ಅನ್ನೋದಕ್ಕೊಂದು ದ್ಯೋತಕವಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದು, ಒಂದು ವೇಳೆ ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ರೆ ಸ್ಥಾಪನೆ ಆಗುವಂಥದ್ದು ಕನ್ನಡಿಗರ ಸರ್ಕಾರ ಅಲ್ಲ, ತಾಲಿಬಾನಿ ಸರ್ಕಾರ ಅಂತ ಹೇಳಿ. ಇವತ್ತು ಒಂದೊಂದು ಘಟನೆಗಳು ಕೂಡ ಈ ತಾಲಿಬಾನಿ ಸರ್ಕಾರ ಬಂದಿರೋದಂತ ತೋರಿಸ್ತಾ ಇದೆ.
ಪ್ರತಾಪ್ ಸಿಂಹ ಅನ್ನೋ ವ್ಯಕ್ತಿಯನ್ನು ನೀವು ಅರೆಸ್ಟ್ ಮಾಡಿ. You to arrest this bloody Pratap Simha first. Is the man who is doing all sorts of nonsense and nuisance. ಇವತ್ತು ಒಳಗಡೆ ಎಂಟ್ರಿ ತಗೊಂಡು ನರಸಿಂಹರಾಜ ಕಾನ್ಸ್ಟಿಟ್ಯೂನ್ಸಿಗೆ ಬಂದು udayagiri police station ಬಂದು ಆಮೇಲೆ ಇಲ್ಲಿ ಅವಕಾಶ ಕೊಡದೆ ಇದಕ್ಕೆ ಕ್ಯಾತ್ಮನಹಳ್ಳಿಗೆ ಹೋಗಿ ಆ ಹಳ್ಳಿಕಟ್ಟೆ ಮೇಲೆ ಯುವಕರನ್ನೆಲ್ಲ ಕರೆದು ಪ್ರಚೋದನೆ ಮಾಡಿ ಸಿದ್ದರಾಮಯ್ಯನನ್ನು ಬೈದು ಹೋಗುವಂತ ಕೆಲಸವನ್ನ ಮಾಡಿದ್ದಾನೆ ಇವನು ಪ್ರತಾಪ್ ಸಿಂಹ ಅನ್ನುವಂಥ ವ್ಯಕ್ತಿ.
ಯಾರು ಕಲ್ಲು ಹೊಡೆದಿದ್ರು ಅವ್ರನ್ನೆಲ್ಲ ಅರೆಸ್ಟ್ ಮಾಡೋದಕ್ಕೆ ಹೇಳಿದ್ದೇನೆ, ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ.
ಸರ್, ಈಗ ರಾಜಣ್ಣ ಅವ್ರು ಹೇಳ್ತಾರೆ ಪೊಲೀಸರದೇ ತಪ್ಪು, ಆರೋಪಿನ ಆ ಸ್ಟೇಷನ್ ಕರ್ಕೊಂಡು ಹೋಗ್ಬಾರ್ದಾಗಿತ್ತು ಅಂತ, ಸರಿನಾ ಸರ್?
ಯಾರು ತಪ್ಪು ಯಾರು ಸರಿ ಅಂತೇಳಿ ನಾವು ನಿರ್ಧಾರ ಮಾಡೋಕ್ಕಾಗೋದಿಲ್ಲ. ಪೊಲೀಸ್ನವರು ಕಾನೂನು ಪ್ರಕಾರ ಏನು ಮಾಡಿರ್ತಾರೋ ಅದನ್ನ ಮಾಡಿರ್ತಾರೆ. ಒಂದು ವೇಳೆ ಅದು ತಪ್ಪು ಮಾಡಿದ್ರೆ ಅವ್ರ ಮೇಲೂ ನಾವು ಕ್ರಮ ತಗೊಂತೀವಿ.
ಈ ಪೊಲೀಸ್ನವರಿಗೆ ಕಾಮನ್ ಸೆನ್ಸ್ ಐತೆ ಇಲ್ಲ ನನಗೆ ಗೊತ್ತಿಲ್ಲ. udayagiri ಇರ್ತಕ್ಕಂಥದ್ದು hundred percent Muslim population area. ಅವನೊಬ್ಬನ್ ತಗೊಂಡೋಗಿ ಆ ಸ್ಟೇಷನ್ಗೆ ಯಾಕೆ ಕರ್ಕೊಂಡು ಹೋಗ್ಬೇಕು? ಬೇರೆ ಸ್ಟೇಷನ್ಗಳು ಇರೋದಿಲ್ಲ ಇವ್ರಿಗೆ. ಇವ್ರಿಗೇನು ಕಾಮನ್ ಸೆನ್ಸ್ ಇದೆಯಾ ಪೊಲೀಸ್ನವ್ರಿಗೆ? ಸೊ ನನಗಂತೂ ಕೂಡ ಈ ಆಡಳಿತ ನಡೆಸೋದು ಬರೀ ಮಂತ್ರಿಗಳು ಮಾಡ್ತಾರೆ ಅಂತಲ್ಲ, ಈ ಬ್ಯೂರೋಕ್ರಾಟ್ಸ್ ಏನಿದ್ದಾರೆ ಅವ್ರಿಗೆ ಕಾಮನ್ ಸೆನ್ಸ್ ಇರಬೇಕು. ಅವ್ರಿಗೆ ಅವರು ತಗೊಂಡೋಗಿ ಆ udayagiri police station ಅಂದ್ರೆ ninety nine percent dominated by Muslims, naturally enrage ಆದೇ ಆಗ್ತಾರೆ. ಅದಕ್ಕೋಸ್ಕರ ಈಗ ಏನು ಅವನು ಅರೆಸ್ಟ್ ಮಾಡಿದ್ಮೇಲೆ ಏನೆಲ್ಲ ಆಗಿದೆ ಅದಕ್ಕೆ ಅಲ್ಲಿ ಸ್ಥಳೀಯ ಪೊಲೀಸರೇ ಕಾರಣ.
ಸ್ವತಃ ಇವತ್ತು ಮಂತ್ರಿ ಯಾರಪ್ಪ ಅವನು, ರಾಜಣ್ಣ ಅಂತ ಮಂತ್ರಿ, ರಾಜಣ್ಣ ಅವರು ಮಂತ್ರಿ ಹೇಳಿದ್ದಾರೆ ಕಾ ನಾನ್ಸೆನ್ಸ್ ಅಂತ ಹೇಳಿದ್ದಾರೆ. ಮತ್ತೆ ಥೂ ಅನ್ನೋ ಪದನ ಉಪಯೋಗ ಮಾಡಿದ್ದಾರೆ. ಪೊಲೀಸ್ ಅಧಿಕಾರಿಗಳನ್ನ, ಅದು ಏನ್ ಪೊಲೀಸ್ ಅಧಿಕಾರಿ I P S ಅಧಿಕಾರಿಗಳಿರ್ತಾರೆ, ಕಾನ್ಸ್ಟೇಬಲ್ಗಳಿರ್ತಾರೆ, ಅವ್ರಿಗೆ ಕಾಮನ್ ಸೆನ್ಸ್ ಇಲ್ಲ, ನಾನ್ ಸೆನ್ಸ್ಗಳು, ಕೆಟ್ಟ ಕೆಟ್ಟ ಪದಗಳಲ್ಲಿ ಬೈದಿರೋವಂಥದ್ದು. ಅಂದ್ರೆ ಒಬ್ಬ ಮಂತ್ರಿನೇ ಪೊಲೀಸ್ ಇಲಾಖೆ ಸರಿ ಇಲ್ಲ ಅಂತಂದ್ರೆ ನಾವ್ ಇಷ್ಟು ದಿನದಿಂದ ಏನ್ ಹೇಳಿದ್ರಿ ಹಾಗಾದ್ರೆ?
ಇಲ್ಲಿ ಕೆ ಎನ್ ರಾಜಣ್ಣ ಅವರ ಮಾತನ್ನು ಕೇಳಿದ್ರೆ ನಿಜಕ್ಕೂ ಕೂಡ ತಮಾಷೆ ಅನ್ಸುತ್ತೆ ಮತ್ತು ಆಶ್ಚರ್ಯ ಅನ್ಸುತ್ತೆ ಮತ್ತು ನಮ್ಮ ಮಂತ್ರಿಗಳ ಯೋಚನೆ ಯಾವ ಮಟ್ಟಕ್ಕೆ ಇಳಿದಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಮುಸಲ್ಮಾನರು ಇದ್ದ ಕ್ಷಣ ಅಲ್ಲೊಬ್ಬ ಹಿಂದೂ ಆರೋಪಿಯಾಗಿದ್ದಾನೆ ಅಂತ ತಕ್ಷಣ ಆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಬಾರ್ದು ಅಂತೇಳಿ ಆದ್ರೆ ನಾಳೆ ದಿವಸ ಇದೇ ಲಾಜಿಕ್ ಅನ್ನ ಹಿಂದೂ ಸಂಘಟನೆಗಳವರು ಕೇಳ್ತಾರೆ. ಹಂಗಾದ್ರೆ ಹಿಂದೂಗಳು ತೊಂಬತ್ತೊಂಬತ್ತು ಪರ್ಸೆಂಟ್ ಇರುವಲ್ಲಿ ಒಬ್ಬ ಮುಸ್ಲಿಂ ಆರೋಪಿಯನ್ನ ಹೆಂಗೆ ಪೊಲೀಸ್ ಸ್ಟೇಷನ್ಗೆ ತಂದು ಕೂರಿಸಿ ನಿಂತ್ಕೊಂಡು ಅಲ್ಲಿ ಹಿಂದೂಗಳು ಬಂದು ಗಲಾಟೆ ಎಬ್ಬಿಸಿದ್ರೆ ಇದೇ ಲಾಜಿಕ್ ಅನ್ನ ಕೆ ಎನ್ ರಾಜಣ್ಣ ಅವರು ಅಪ್ಲೈ ಮಾಡ್ತಾರಾ? ಇಲ್ಲಿ ಯಾವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ ಅಂತೇಳಿ ಅಂದ್ರೆ ಆಡಳಿತ ನಡೆಸುವಂತವ್ರಿಗೆ ಏನನ್ನು ಬೇಕಿದ್ರು ಹೇಳ್ಬೋದು, ಹೇಗಾದ್ರೂ ಸರಿ ತಪ್ಪನ್ನ ಈಗ ಪೊಲೀಸರು ತಲೆ ಮೇಲೆ ಕಟ್ಟಿದ್ದಾರೆ. ಅಲ್ಲ, ಪೊಲೀಸ್ ಠಾಣೆಗೆ ನುಗ್ಗುವಂತಹ ಪ್ರಯತ್ನವನ್ನ, ಕಲ್ಲು ತೂರಾಟವನ್ನು ನಡೆಸುವಂತಹ ಪ್ರಯತ್ನವನ್ನ ಮಾಡಿರ್ತಕ್ಕಂತಹ ಕಿಡಿಗೇಡಿಗಳ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳೋದು ಬಿಟ್ಬಿಟ್ಟು ಪೊಲೀಸರದ್ದೇ ತಪ್ಪು ಅಂತ ಹೇಳ್ಕೊಂಡು ಶರ ಬರೆದ್ರೆ, ಆಡಳಿತದಲ್ಲಿದ್ದವರೇ ಇಂತಹ ಶರ ಬರೆದ್ರೆ ನ್ಯಾಯ ಎಲ್ಲಿಂದ ಸಿಗೋದಕ್ಕೆ ಸಾಧ್ಯ? ಪೊಲೀಸರು ಹೇಗೆ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ? ಈ ಈ ರೀತಿಯಾಗಿ ಇಲ್ಲಿ ಇಲ್ಲಿ ನಡೆದಿರುವಂತಹ ಒಂದೊಂದು ಗಲಾಟೆಯನ್ನು ನೋಡ್ತಾ ಹೋದ್ರೆ ಪದೇ ಪದೇ ದೊಂಬೆ ಆಗ್ತಾ ಇರುವಂಥದ್ದು ಯಾಕೆ ಅನ್ನುವಂಥದ್ದು ಅನ್ನುವ ಪ್ರಶ್ನೆ ನಾವು ಕೇಳಲೇಬೇಕಾಗುತ್ತೆ. ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿಯಲ್ಲೂ ಕೂಡ ಸೋಷಿಯಲ್ ಮೀಡಿಯಾ ಪೋಸ್ಟ್ ಮುಂದಿಟ್ಟು ಬೆಂಕಿ ಹಚ್ಚುವಂತ ಕೆಲಸವನ್ನು ಮಾಡಿತ್ತು. ಅವತ್ತು ಒಬ್ಬ ಶಾಸಕನ ಮನೆಯನ್ನು ಸುಡಲಾಯಿತು. ಶಾಸಕನ ಮನೆಯನ್ನ ಸುಟ್ರು, ಅಷ್ಟೇ ಅಲ್ಲದೆ ಪೊಲೀಸ್ ಠಾಣೆಗೆ ಬೆಂಕಿ ಇಟ್ರು. ಇಷ್ಟೆಲ್ಲವೂ ಕೂಡ ಆಯಿತು. ಹಳೆ ಹುಬ್ಬಳ್ಳಿಯಲ್ಲೂ ಕೂಡ ಸೋಷಿಯಲ್ ಮೀಡಿಯಾ ಪೋಸ್ಟ್ ಕಾರಣಕ್ಕಾಗಿ ಗಲಭೆ ನಡೆಯುತ್ತೆ. ಅಲ್ಲೂ ಕೂಡ ಅನೇಕರನ್ನ ಬಂಧಿಸಲಾಗುತ್ತೆ. ನಂತರ ಆ ಬಂಧನದ ನಂತರ ಏನ್ ಹೇಳ್ತಾರೆ? ನಮ್ಮವರು ಅಮಾಯಕರು, ನಮ್ಮವರು ಅಮಾಯಕರು.
ಈಗ ಮೈಸೂರಿನ udayagiriಯಲ್ಲೂ ಕೂಡ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಾಗಿ ದೊಂಬಿ ಎಬ್ಬಿಸುವಂತಹ ಕೆಲಸ ನಡೆದಿದೆ. ಹಾಗಾದ್ರೆ ಇಲ್ಲಿ ತಪ್ಪು ಯಾರದ್ದು? ಧರ್ಮಕ್ಕೆ ಅವಹೇಳನವೆಂದು ಕಾನೂನನ್ನು ಕೈಗೆತ್ತಿಕೊಳ್ಳುತ್ತಾ ಇರುವಂಥದ್ದು ಯಾವ ಕಾರಣಕ್ಕಾಗಿ? ಧರ್ಮಕ್ಕೆ ಅವಹೇಳನ ಆದರೆ ಅದನ್ನು ಖಂಡಿಸಲೇಬೇಕು, ಅದಕ್ಕೆ ಕಾನೂನು ಇದೆ. ಕಾನೂನಿನ ಪ್ರಕಾರವಾಗಿ ಯಾರು ಅವಹೇಳನ ಮಾಡಿಸಿದಾರಲ್ಲ ಅಂಥವರನ್ನ ಮಟ್ಟ ಹಾಕುವಂತಹ ಕೆಲಸವನ್ನ ಮಾಡಬೇಕು. ಪೊಲೀಸರ ಮೇಲೆ ದಾಳಿ ಮಾಡುವಷ್ಟು ಧೈರ್ಯ ಇವರಿಗೆ ಎಲ್ಲಿಂದ ಬಂತು? ಹೇಗೆ ಬರ್ತಾ ಇದೆ? ನಮ್ಮ ಸಮಾಜವನ್ನ ಅಲುಗಾಡಿಸ್ತಕ್ಕಂತಹ ಪ್ರಯತ್ನವನ್ನ, ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸುವಂತಹ ಪ್ರಯತ್ನವನ್ನ ಇವ್ರು ಹೇಗೆ ಮಾಡ್ತಾರೆ? ಮೂರು ಪ್ರಕರಣಗಳಲ್ಲೂ ಕೂಡ ಪೊಲೀಸ್ ಠಾಣೆಗಳನ್ನೇ ಟಾರ್ಗೆಟ್ ಮಾಡ್ತಾ ಇರುವಂತದ್ದು ಕೂಡ ಗಂಭೀರವಾದಂತಹ ವಿಚಾರ. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ಬಾಯಿ ಮಾತಿನಲ್ಲಿ ಹೇಳಿದ್ರೆ ಸಾಕಾಗೋದಿಲ್ಲ, ಅದನ್ನ ಆಚರಣೆಗೆ ತರಬೇಕು ಅಂತ ಹೇಳಿದ್ರೆ ಪೊಲೀಸ್ ಠಾಣೆಗಳಿಗೆ ಮೊದಲಿಗೆ ಭದ್ರತೆಯನ್ನು ಕೊಡಿಸ್ಬೇಕಂತ ಕೆಲಸವನ್ನು ಸರ್ಕಾರ ಮಾಡಬೇಕಾಗಿದೆ. ಆರೋಪಿಯನ್ನ ತಮಗೊಪ್ಪಿಸಿ ಅಂತ ಕೇಳ್ತಾನೆ ಉದ್ರಿಕ್ತರು ದಾಂಧಲೆಯನ್ನು ಮಾಡ್ತಾರೆ. ಅಂದ್ರೆ ನಮ್ಮ ರಿಪಬ್ಲಿಕ್ ಏನಾಗಿದೆ ಅಂತೇಳಿ, ನಮ್ಮ ದೇಶ ಏನಾಗಿದೆ ಅಂತೇಳಿ, ಪ್ರಜಾಪ್ರಭುತ್ವ ಏನಾಗಿದೆ ಅಂತೇಳಿ ಉದ್ರಿಕ್ತರು ಬರ್ತಾರೆ, ಆರೋಪಿಯನ್ನ ನಮ್ಮ ಕೈಗೆ ಒಪ್ಪಿಸಿ ಈ ರೀತಿಯಾಗಿ ಕೇಳ್ತಾ ಇರುವಂತಹ ಒಂದು ವಾತಾವರಣ ನಮ್ಮಲ್ಲಿ ಸೃಷ್ಟಿಯಾಗ್ತಿದೆ. ಅಥವಾ ಆರೋಪಿ ತಪ್ಪಿಸ್ಕೊಂಡು ಹೋಗಿದ್ದಾನೆ, ಈ ರೀತಿಯಾದಂತಹ ವದಂತಿಗಳನ್ನ ಹಬ್ಬಿಸುವಂತಹ ಕೆಲಸ, ಆನಂತರ ಗಲಾಟೆ ನಡೆಸುವಂಥದ್ದು. ಧರ್ಮ ರಕ್ಷಣೆಯ ಹೆಸರಿನಲ್ಲಿ ಕಾನೂನು ಕೈಗೆತ್ತಿಕೊಳ್ಳಲು ಅವಕಾಶವನ್ನ ಕೊಟ್ಟಿದ್ದು ಯಾರು? ಯಾರು ಇವರಿಗೆ ಅವಕಾಶವನ್ನ ಕೊಡ್ತಾ ಇದ್ದಾರೆ ಕಾನೂನು ಕೈಗೆತ್ತಿಕೊಳ್ಳೋದಕ್ಕೆ? ಬಿಜೆಪಿ ಸರ್ಕಾರ ಇದ್ದಾಗಲೂ ಕೂಡ ಗಲಭೆ ನಡೆದಿದೆ. ನಾನು ಆಗ್ಲೇ ಹೇಳಿದೆ, ಎರಡು ಉದಾಹರಣೆಗಳನ್ನು ಹೇಳಿದೆ. ಅವರಿದ್ದಾಗಲೂ, ಬಿಜೆಪಿಯ ಸರ್ಕಾರ ಇದ್ದಾಗಲೂ ಕೂಡ ಗಲಭೆ ನಡೆದಿದೆ, ಇವರಿದ್ದಾಗಲೂ ಕೂಡ, ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಕೂಡ ಗಲಭೆ ನಡೆಯುತ್ತೆ. ಆರೋಪ ಪ್ರತ್ಯಾರೋಪಗಳನ್ನು ಮಾಡ್ತಾ ಇರ್ತಾರೆ ಹೊರತು ಕಾನೂನು ಸುವ್ಯವಸ್ಥೆಯ ಬಗ್ಗೆ ಇವರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಧಾರ್ಮಿಕ ಮುಖಂಡರು ಇಂತಹ ಕಿಡಿಗೇಡಿ ಕೃತ್ಯಗಳನ್ನ ಖಂಡಿಸ್ತಾರಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಇಲ್ಲಿ ಇರುವಂಥದ್ದು. ರಾಜಕೀಯವನ್ನು ಬದಿಗಿಟ್ಟು ಇಂತಹ ಕೋಮು ಪ್ರಚೋದಿತ ಗಲಭೆಗಳನ್ನು ನಿಲ್ಲಿಸುವಂತಹ ಕೆಲಸವನ್ನು ಮಾಡ್ತಾರಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಇರುವಂಥದ್ದು. ನಿಜಕ್ಕೂ ಕೂಡ ಮೈಸೂರಿನಲ್ಲಿ ಆಗಿರುವಂತಹ ಗಲಭೆಯನ್ನ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಳೇಬೇಕು. ಯಾರ್ಯಾರು ಕಲ್ಲು ಹೊಡೆದಿದ್ದಾರಲ್ಲ ಅಂಥವರುಗಳನ್ನು ಹಿಡಿದು ಅವ್ರನ್ನ ಶಿಕ್ಷಿಸುವಂತಹ ಕೆಲಸವನ್ನು ಸರ್ಕಾರ ಮಾಡಲೇಬೇಕು. ಇಂತಹ ಪ್ರಕರಣಗಳನ್ನು ಕೈ ಬಿಡುವ ಅಂತೇಳಿ ಯಾರೋ ಪ್ರಭಾವಿಗಳು ನಂತರ ಪತ್ರ ಬರೆದು ಅದರ ಪ್ರಕಾರವಾಗಿ ಪ್ರಕರಣಗಳನ್ನು ಕೈ ಬಿಡೋದಲ್ಲ, ಪರಿಶೀಲನೆ ಮಾಡೋದಲ್ಲ, ಬದಲಿಗೆ ಇಂಥವ್ರನ್ನ ಶಿಕ್ಷೆ ಗುರಿಪಡಿಸಿದರೆ ಮಾತ್ರ ಮುಂದೆ ಪೊಲೀಸ್ ಠಾಣೆಗಳಿಗೆ ಭದ್ರತೆಯನ್ನು ಕೊಡೋದಕ್ಕೆ ಸಾಧ್ಯ. ಪೊಲೀಸರು ಭದ್ರವಾಗಿದ್ರೆ ಮಾತ್ರ ಸಮ ಸಮಾಜವೂ ಕೂಡ ಸುಭದ್ರವಾಗಿರೋದಕ್ಕೆ ಸಾಧ್ಯ ಇರುವಂಥದ್ದು. ಪೊಲೀಸರನ್ನೇ ಭಯಭೀತಗೊಳಿಸಿದರೆ ಸಮಾಜದ ಸ್ವಾಸ್ಥ್ಯಕ್ಕೂ ಕೂಡ ಅದು ಅಪಾಯಕಾರಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇನ್ನು ಎರಡನೇ ಸುದ್ದಿ ಕಡೆಗೆ ಹೋಗೋಣ. ಅಕ್ರಮ ತಡೆಯಲು ಹೋದ ಅಧಿಕಾರಿಗೆ ಬೆದರಿಕೆ, ಮಹಿಳಾ ಅಧಿಕಾರಿಗಳಿಗೆ ರಕ್ಷಣೆಯೇ ಇಲ್ವಾ? ಶಾಸಕನ ಮಗ ಅಂದ ಮಾತ್ರಕ್ಕೆ ರಕ್ಷಣೆಯ? ಇದುವೇ ಚದುರಂಗದ ಎರಡನೇ ಸ್ಟೋರಿ. ಬಸವನಿಗಿಲ್ವಾ ಮೂಗುದಾರ?
ಮಹಿಳಾ ಅಧಿಕಾರಿ ಮೇಲೆ ಶಾಸಕನ ಮಗ ದರ್ಪವನ್ನು ತೋರಿಸಿರುವಂತಹ ಪ್ರಕರಣ ಭದ್ರಾವತಿಯಲ್ಲಿ ನಡೆದಿದೆ, ಶಿವಮೊಗ್ಗದಲ್ಲಿ ನಡೆದಿದೆ. ಅಶ್ಲೀಲ ಪದ ಬಳಸಿದ್ರೂ ಕೂಡ ಯಾವುದೇ ಕ್ರಮವನ್ನು ಕೈಗೊಳ್ಳುವಂತಹ ಕೆಲಸವನ್ನು ಹಾಗಾದರೆ ಸರ್ಕಾರ ಮಾಡ್ತಾ ಇಲ್ಲ ಯಾಕೆ? ಶಾಸಕರ ಮಗನಿಗೆ ಬೇರೆಯೇ ಕಾನೂನನ್ನೇನಾದರೂ ಇವರು ಬರೆದಿಟ್ಟಿದ್ದಾರಾ? ಸರ್ಕಾರಿ ಅಧಿಕಾರಿಗಳಿಗೆ ರಕ್ಷಣೆ ಕೊಡುವಂತಹವರು ಯಾರು ಅನ್ನುವಂತಹ ಪ್ರಶ್ನೆಯೂ ಕೂಡ ಈ ಪ್ರಕರಣದಿಂದಲೂ ಕೂಡ ಎದ್ದಿರುವಂಥದ್ದು. ಯಾಕಂದ್ರೆ ಒಂದು ಕಡೆಯಲ್ಲಿ ಮೈಸೂರಿನ ಪ್ರಕರಣ, ಇನ್ನೊಂದು ಕಡೆ ಭದ್ರಾವತಿಯ ಪ್ರಕರಣ. ಈ ವ್ಯಕ್ತಿ ಆಡಿರುವಂತಹ ಮಾತುಗಳಿದೆಯಲ್ಲ, ಇದನ್ನು ಕೇಳ್ತಾ ಹೋದಾಗ ನಿಜಕ್ಕೂ ಇಂಥವರು ಕೂಡ ಇರ್ತಾರಾ ಅಂತೇಳಿ ಒಂದು ಅಧಿಕಾರಿಯನ್ನ, ಅದು ಮಹಿಳೆ ಅನ್ನುವಂಥದ್ದನ್ನು ಕೂಡ ನೋಡಿದ್ರೆ ಅಷ್ಟು ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಾರೆ ಅಂತ ಹೇಳಿದರೆ ಇವರಿಗೆ ಯಾವ ಸ್ವರೂಪದಲ್ಲಿ ಈ ಏನು ಅಧಿಕಾರದ ಅಮಲು ತಲೆಗೆ ಏರಿರುತ್ತೆ ಅನ್ನೋದು ಗೊತ್ತಾಗುತ್ತೆ.
ಇದು ನಮ್ಗೆ ಮಾಡಕ್ಕೆ ಹೇಳ್ರಿ, ನಮ್ಮ ಫೋನಿಗೆ ಮಾಡಕ್ಕೆ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ. ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ ಅತ್ಲಾಗೆ. ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ. ಮಾಡ್ಕೊಂಬಿಡ್ರಿ.
ಹ್ಞೂ.
ನೋಡಿ, ಈತ ಆಡಿರುವಂತಹ ಮಾತನ್ನು ಒಂದನ್ನು ಕೂಡ ಕೇಳಿಸ್ಕೊಳ್ಳುವಂಥ ಯೋಗ್ಯತೆ ಅಂತೂ ಇಲ್ಲ. ಅಷ್ಟರ ಮಟ್ಟಿಗೆ ಬೀಪ ಹಾಕಿ ಕೇಳಿಸ್ಬೇಕಂತ ಪರಿಸ್ಥಿತಿ ಇದೆ. ಅಂದರೆ ಯಾವ ಸ್ವರೂಪದಲ್ಲಿ ಮಾತನಾಡ್ತಾ ಇರ್ತಾನೆ. ಭದ್ರಾವತಿಯಲ್ಲಿ ಮರಳು ಮಾಫಿಯಾದ ದರ್ಬಾರ್ ನಡೆದಿದೆ ಅನ್ನುವಂಥದ್ದು ಇಲ್ಲಿರುವಂತಹ ಬಹಳ ಮುಖ್ಯವಾಗಿರುವಂತಹ ಆರೋಪ ಮತ್ತು ಶಾಸಕರ ಪುತ್ರನ ಮೇಲೆ ನೇರವಾದಂತಹ ಆರೋಪ ಇಲ್ಲಿ ಇದೆ. ಮರಳು ಮಾಫಿಯಾ ತಡೆಯಲು ಹೋದಂತಹ ಅಧಿಕಾರಿ ಮೇಲೆ ದರ್ಪವನ್ನು ತೋರುವಂತಹ ಕೆಲಸವನ್ನು ಇಲ್ಲಿ ಮಾಡಿದ್ದಾರೆ ಅಂತ ಹೇಳಿ ಭದ್ರಾವತಿಯ ಸೀಗೆಬಾಗಿ ಬಳಿ ಕರ್ತವ್ಯ ನಿರತರಾಗಿದ್ದಂತಹ ವೇಳೆ ನಿಂದಿಸುವಂತಹ ಕೆಲಸವನ್ನ ಶಾಸಕರ ಪುತ್ರ ಮಾಡಿದ್ದಾರೆ ಅನ್ನುವಂತಹ ಆರೋಪ ಇದೆ. ಅವಾಚ್ಯ ಶಬ್ದಗಳನ್ನು ಬಳಸಿ ಮಹಿಳಾ ಅಧಿಕಾರಿಯನ್ನ ನಿಂದಿಸಿರುವಂಥದ್ದು, ಅದು ಯಾವ ಪರಿಯಲ್ಲಿ ನಿಂದಿಸಿದ್ದಾರೆ ಅಂತೇಳಿ ಮನುಷ್ಯನಾದವನು ಕೇಳಿಸಿಕೊಳ್ಳಲಾರದಂತಹ ಭಾಷೆಯನ್ನ ಬಳಸಿದ್ದಾರೆ ಅಂತ ಹೇಳಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಮಹಿಳಾ ಅಧಿಕಾರಿಗೆ ನಿಂದನೆ ಮಾಡಿರ್ತಕ್ಕಂಥ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆಡಿಯೋ ಕಂಪ್ಲೀಟ್ ಆಗಿ ವೈರಲ್ ಆಗಿದೆ. ಜಾಲತಾಣದಲ್ಲಿ ವೈರಲ್ ಆಗಿರುವಂತಹ ಅಶ್ಲೀಲ ಮಾತುಗಳು ಮತ್ತು ಅಧಿಕಾರಿ ಮಹಿಳೆ ಅನ್ನೋದನ್ನ ಗೌರವದಿಂದ ಸರ್ಕಾರಿ ಅಧಿಕಾರಿ ಜೊತೆ ಮಾತನಾಡಿ ಅಂತ ಹೇಳಿದ್ರು ಕೂಡ ಕೇಳಿಸ್ಕೊಳ್ಳದೇನೆ ನಿಂದಿಸುವಂಥ ಕೆಲಸವೂ ಕೂಡ ಇದರಲ್ಲಿ ಆಗಿದೆ. ಭದ್ರಾವತಿ ಶಾಸಕ ಬಿ ಕೆ ಸಂಗಮೇಶ್ವರ್ ಪುತ್ರ ಬಿ ಎಸ್ ಬಸವೇಶ್ ನಿಂದನೆ ಮಾಡಿರುವಂತಹ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಶಾಸಕರ ಮಗನ ದರ್ಪಕ್ಕೆ ಬಿಜೆಪಿ ಜೆಡಿಎಸ್ನವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಭದ್ರಾವತಿಯಲ್ಲಿ ಪ್ರತಿಭಟನೆಯನ್ನು ಕೂಡ ನಡೆಸಿದ್ದಾರೆ. ಆ ಮೂಲಕವಾಗಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಇಲ್ಲಿ ಬಸವೇಶ್ ವಿರುದ್ಧ ಇರುವಂತಹ ಆರೋಪ ಮತ್ತು ಅಧಿಕಾರಿಯನ್ನ ಕೊಲ್ಲೋ ಯತ್ನ ನಡೀತಾ ಅಂತ ಹೇಳಿ ಭದ್ರಾವತಿಯ ಹಳೇನಗರ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿದ್ದಾರೆ ಅಧಿಕಾರಿ. ಮಹಿಳಾ ಅಧಿಕಾರಿ ಜ್ಯೋತಿಯವರು ಹೋಗಿ ದೂರನ್ನ ಕೊಟ್ಟಿದ್ದಾರೆ. ಬಿ ಎಸ್ ಬಸವೇಶ್ ವಿರುದ್ಧ ಭೂವಿಜ್ಞಾನ ಅಧಿಕಾರಿ ಜ್ಯೋತಿಯವರು ದೂರು ನೀಡಿದ್ದಾರೆ. ಇದರಲ್ಲಿ ಆತ ಅಲ್ಲಿ ಬರೆದುಕೊಂಡಿರುವಂತಹ ಫೋನ್ನಲ್ಲಿ ಇರುವಂತಹ ದಾಖಲಾಗಿರುವಂತಹ ಹೆಸರು ಕೂಡ ಬಸವೇಶ್ ಬಿ ಎಸ್ ಅಂತ ಹೇಳ್ಕೊಂಡು ಬರ್ಕೊಂಡಿರುವಂಥದ್ದು ನೇರವಾಗಿ ಬಸವೇಶ್ ವಿರುದ್ಧನೇ ತೋರಿಸ್ತಾ ಇದೆ. ಅನಾಮಧೇಯ ಕರೆ ಅಂತ ಹೇಳ್ಕೊಂಡು ಅವರು ದೂರಲ್ಲಿ ದಾಖಲಿಸಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಜೀವ ಬೆದರಿಕೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಅನ್ನುವಂಥದ್ದನ್ನು ಕೂಡ ದೂರಿನಲ್ಲಿ ದಾಖಲಿಸಿದ್ದಾರೆ. ಶಿವಮೊಗ್ಗ ಎಸ್ ಪಿ ಮಿಥುನ್ ಕುಮಾರ್ಗೆ ವಿವರಿಸಿದ್ದಾರೆ ಜ್ಯೋತಿಯವರು, ಏನೇನು ಗಲಾಟೆ ನಡೆದಿದೆ, ಏನೇನು ಆಗಿದೆ ಅಂತೇಳಿ. ದಾಳಿ ಸಂದರ್ಭದಲ್ಲಿ ನಮ್ಮ ಮೇಲೆ ಗಾಡಿ ಹತ್ತಿಸ್ರು ಅಂತ ಕೂಡ ಹೇಳ್ತಾ ಇದ್ರು. ಅಂದರೆ ಅಧಿಕಾರಿಗಳು ದಾಳಿಗೆ ಬಂದಾಗ ಅವ್ರ ಮೇಲೆ ಗಾಡಿ ಹತ್ತಿಸ್ರಿ ಅಂತ ಹೇಳ್ಕೊಂಡು. ಎಲ್ಲೋ ಬೇರೆ ರಾಜ್ಯಗಳಲ್ಲಿ, ಉತ್ತರ ಭಾರತದ ಕೆಲವು ರಾಜ್ಯಗಳಲ್ಲಿ ಈ ರೀತಿಯಾದಂಥ ದರ್ಪ ತೋರಿರುವಂಥ ಉದಾಹರಣೆಗಳಿತ್ತು. ಆದರೆ ನಮ್ಮಲ್ಲೂ, ನಮ್ಮ ಕರ್ನಾಟಕದಲ್ಲೂ ಇಂಥದ್ದು ನಡೀತಾ ಇದೆ. ಆಗ ಭಯ ಆಯಿತು, ಫೋನ್ ಕಾಲ್ ಸಹ ಬಂತು. ಆಗ ನನಗೂ ಭಯ ಆಯಿತು, ಫೋನ್ ಕಾಲ್ ಕೂಡ ಬಂತು, ಯಾಕೋ ಪರಿಸ್ಥಿತಿ ಸರಿಯಾಗಿಲ್ಲ ಅಂತೇಳಿ ಅಲ್ಲಿಂದ ವಾಪಸ್ ಬಂದೆ ಅನ್ನೋದನ್ನು ಮಹಿಳಾಧಿಕಾರಿ ಹೇಳಿದ್ದಾರೆ. ಅಧಿಕಾರಿಯ ಮಾತನ್ನು ನಿಮಗೆ ತೋರಿಸ್ತೀನಿ.
ಹೋದಂಥ ಟೈಮಲ್ಲಿ ಅಲ್ಲಿ ಅಕ್ರಮ ಗಣಿಗಾರಿಕೆಯಲ್ಲಿ ತೊಡಗಿದ್ರು. ನಾವು ಹೋದ ತಕ್ಷಣ ಅವರು ವೆಹಿಕಲ್ ತಗೊಂಡು ಓಡೋಗಕ್ಕೆ ಟ್ರೈ ಓಡೋದ್ರು. ಆಮೇಲೆ ನಮ್ಮ ನಮ್ಗೆ ನಮ್ಮ ನಮ್ಮ ಮೇಲೆ ವೆಹಿಕಲ್ನ ಹರಿಸ್ರಿ ಅಂತೇಳ್ಬಿಟ್ಟು ಜೋರಾಗಿ ಕಿರ್ಚಾಡೋದು ಮಾಡೋದು ಎಲ್ಲ ಶುರು ಮಾಡಿದ್ರು. ನಮಗೆ ಅದಕ್ಕೋಸ್ಕರ ನಾವಲ್ಲಿ ನಮ್ಗಿದು ಯಾಕೋ ಇದು ಸರಿ ಕಾಣಲ್ಲ ವ್ಯವಸ್ಥೆ ನಮ್ಗೆ ಅಂತೇಳ್ಬಿಟ್ಟು ನಾವು ಅಲ್ಲಿಂದ ನಮ್ಮ ಸಿಬ್ಬಂದಿ ಕರ್ಕೊಂಡು ನಾನು ರಿಟರ್ನ್ ವಾಪಸ್ ಬಂದಿದ್ದೀವಿ.
ಮೇಡಮ್, ಈಗ ಮೇಲಧಿಕಾರಿಗಳಿಗೂ ದೂರ ಏನಾದ್ರು ಕೊಟ್ಟಿದ್ದೀರಾ ಮೇಡಮ್?
ಸರ್ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಸಬ್ಮಿಷನ್ ಕೊಟ್ಟಿದ್ದೀನಿ, ಮನವಿ ಕೊಟ್ಟಿದ್ದೀನಿ.
ಅಂದ್ರೆ ಮೇ- ಮೇಲಧಿಕಾರಿಗಳು ಸಾಥ್ ಕೊಟ್ಟಿದ್ದಾರಾ ಮೇಡಮ್? ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾ.
ಹೌದು, ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಇಲ್ಲಿ ಆರೋಪ ನೇರವಾಗಿರುವಂಥದ್ದು ಬಸವೇಶ್ ವಿರುದ್ಧ. ಬಸವೇಶ್ ಕರೆ ಮಾಡಿದ್ದಾರೆ ಅನ್ನುವಂಥ ರೀತಿಯಲ್ಲಿನೇ ಆ ಫೋನ್ನಲ್ಲಿರುವಂತಹ ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗ್ತಿರುವಂತಹ ಹೆಸರು ಕೂಡ ಬಸವೇಶ್ದೇ ಇದೆ. ಮಹಿಳಾ ಅಧಿಕಾರಿಗೆ ಧಮಕಿ ಹಾಕಿದವನ ಬಂಧನ ಯಾವಾಗ? ಈ ರೀತಿಯಾಗಿ ಧಮಕಿ ಹಾಕಿ ಅವಾಚ್ಯ ಪದಗಳಿಂದ ನಿಂದಿಸಿರುವಂತಹ ವ್ಯಕ್ತಿಯ ಬಂಧನ ಯಾವಾಗ? ಅನುಮಾನ ಇರುವಂತಹ ಸಂಗಮೇಶ್ ಪುತ್ರನ ವಿಚಾರಣೆಯನ್ನ ಇದುವರೆಗೂ ಕೂಡ ಯಾಕೆ ನಡೆಸಿಲ್ಲ? ಅಷ್ಟೇ ಅಲ್ಲದೆ ಶಾಸಕ ಪುತ್ರನ ಧ್ವನಿ ಮಾದರಿಯನ್ನ ಯಾಕೆ ಸಂಗ್ರಹ ಮಾಡಿಲ್ಲ? ಯಾಕೆಂದ್ರೆ ಆತ ಆತನ ಧ್ವನಿ ಹೌದು ಅಲ್ಲೋ ಅನ್ನೋಂಥದ್ದನ್ನಾದ್ರೂ ಪರೀಕ್ಷೆ ಮಾಡಬೇಕಲ್ಲ, ಎಫ್ ಎಸ್ ಎಲ್ಗೆ ಕಳಿಸ್ಬೇಕಲ್ಲ, ಆ ಕೆಲಸವನ್ನು ಯಾಕೆ ಮಾಡ್ತಾ ಇಲ್ಲ? ಶಾಸಕರ ಪುತ್ರ ಅಂತ ಪೊಲೀಸರಿಗೆ ಭಯ ಏನಾದರೂ ಕಾಡ್ತಾ ಇದೆಯಾ? ಹಾಗೆಯೇ ಮಹಿಳಾ ಘ ಮಹಿಳೆಯ ಘನತೆ ಬಗ್ಗೆ ಸರ್ಕಾರಕ್ಕೆ ಇರುವಂತಹ ಕಾಳಜಿ ಇದುವಾ ಅಂತೇಳಿ. ಯಾಕೆಂದರೆ ಮಹಿಳೆಯ ಘನತೆಯ ಬಗ್ಗೆ ಬಹಳ ಉದ್ದುದ್ದವಾಗಿ ಭಾಷಣ ಮಾಡೋದಲ್ಲ ವೇದಿಕೆಗಳಲ್ಲಿ, ಅದನ್ನು ಕಾಪಾಡುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಆರೋಪಿಗಳ ಪರ ನಿಂತಿದೆಯಾ ಸರ್ಕಾರ ಅನ್ನುವಂಥ ಅನುಮಾನ ಇದುವರೆಗೂ ಕೂಡ ಈ ವ್ಯಕ್ತಿಯನ್ನು ವಿಚಾರಣೆಗೆ ಒಳಪಡಿಸದೇ ಇರೋದ್ರಿಂದ ಮೂಡ್ತಾ ಇರುವಂಥದ್ದು. ರಾಜ್ಯದಲ್ಲಿರುವ ಮಹಿಳಾ ಆಯೋಗ ಏನು ಮಾಡ್ತಾ ಇದೆ? ಮಹಿಳಾ ಆಯೋಗದವರು ಏನು ಮಾಡ್ತಿದ್ದಾರೆ? ಉಳಿದೆಲ್ಲದಕ್ಕೂ ಕೂಡ ನೋಟಿಸ್ಗಳನ್ನು ಕೂಡ ಹೋಗ್ತಾರೆ, ಇದು ಅವರ ವ್ಯಾಪ್ತಿಗೆ ಬರುವುದಿಲ್ವಾ? ಶಾಸಕರ ಪುತ್ರ ಒಬ್ಬ ಮಹಿಳಾ ಅಧಿಕಾರಿಗೆ ಅವಾಚ್ಯ ಪದಗಳಿಂದ ನಿಂದಿಸಿರುವಂಥದ್ದು ಮಹಿಳಾ ಆಯೋಗದ ವ್ಯಾಪ್ತಿಗೆ ಬರುವುದಿಲ್ವಾ? ರಾಜ್ಯದಲ್ಲಿ ಮಹಿಳಾ ಅಧಿಕಾರಿಗಳಿಗೆ ರಕ್ಷಣೆಯೇ ಇಲ್ವಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಇದರಲ್ಲಿ ಮೂಡ್ತಾ ಇರುವಂಥದ್ದು. ಶಿವಮೊಗ್ಗ ಪೊಲೀಸರೇ ಸೈಲೆಂಟ್ ಆಗಿರೋದು ಯಾಕೆ ಅನ್ನುವಂತಹ ಪ್ರಶ್ನೆನ ನಾವು ಕೇಳ್ತಾ ಇದ್ದೀವಿ. ಯಾವ ಕಾರಣಕ್ಕಾಗಿ ನೀವು ಸೈಲೆಂಟ್ ಆಗಿದ್ದೀರಿ? ಪ್ರಭಾವಿ ಶಾಸಕರ ಪುತ್ರ ಅಂತ ಏನಾದರೂ ಭಯ ಕಾಡೋದಕ್ಕೆ ಶುರುವಾಗಿದೆಯಾ? ಆ ಕಾರಣಕ್ಕಾಗಿ ನೀವು ಸೈಲೆಂಟ್ ಆಗಿದ್ದೀರಾ? ಯಾಕೆ ಇವರ ವಿರುದ್ಧ ಕ್ರಮ ಆಗ್ತಾ ಇಲ್ಲ? ಪ್ರಭಾವಿ ಸಚಿವರ ಸಂಬಂಧಿ ಅಂತ ಭಯ ಪಡ್ತಿದ್ದೀರಾ? ಯಾವುದು ಉದ್ದೇಶ? ಏನ್ ಕಾರಣಕ್ಕಾಗಿ? ಅಷ್ಟೇ ಅಲ್ಲದೆ ಇಲ್ಲಿ ಮೂಡುವಂಥ ಕೆಲವು ಪ್ರಶ್ನೆಗಳಿದಾವೆ. ಇವ್ರಿಗೇನಾದ್ರೂ ಬೇರೆ ಕಾನೂನು ಏನಾದರೂ ಇದೆಯಾ ಅಂತ ಹೇಳಿ.
ಈ ವ್ಯಕ್ತಿಗಳಿಗೆ ಸಪ್ರೇಟ್ ಆದಂತಹ ಕಾನೂನಿದ್ದರೆ ಬಹುಶಃ ಹೇಳಿಬಿಡ್ಲಿ, ಯಾರೂ ಅವ್ರನ್ನ ಪ್ರಶ್ನಿಸೋದಕ್ಕೆ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದರೆ ಮಹಿಳಾ ಮಂತ್ರಿಗೆ ಅವಹೇಳನ ಪದ ಬಳಸಿದ್ದಂಥ ಆರೋಪದಲ್ಲಿ ಸಿ ಟಿ ರವಿ ಅವರನ್ನ ವಿಧಾನ ಪರಿಷತ್ತಲ್ಲಿ ಅವಹೇಳನಕಾರಿ ಪದವನ್ನು ಬಳಕೆ ಮಾಡಿದ್ದಕ್ಕಾಗಿ ಅವರನ್ನು ಬಂಧಿಸಲಾಯಿತು. ಸುವರ್ಣಸೌಧದಿಂದಲೇ ಬಂಧಿಸಿ ಕರೆದೊಯ್ದಿದ್ರು ಬೆಳಗಾವಿಯ ಪೊಲೀಸರು. ಹೇಗೆ ಹೊತ್ಕೊಂಡು ಹೋಗಿದ್ರು ಅನ್ನೋದನ್ನು ಕೂಡ ಇಡೀ ಕರ್ನಾಟಕ ನೋಡಿದೆ. ಭದ್ರಾವತಿಯಲ್ಲಿ ಮಹಿಳಾ ಅಧಿಕಾರಿಯನ್ನ ನಿಂದಿಸಿದ್ರು ಕೂಡ ಕ್ರಮ ಇಲ್ವಾ? ಹಂಗಾದ್ರೆ ಮಹಿಳಾ ಅಧಿಕಾರಿಗಳಿಗೆ ಯಾವುದೇ ಘನತೆ ಇಲ್ವಾ? ಅವರ ಮಾನರಕ್ಷಣೆ ಯಾರ ಜವಾಬ್ದಾರಿ? ಹಾಗಾದ್ರೆ ಮಹಿಳಾ ಅಧಿಕಾರಿಯ ಘನತೆ ಧಕ್ಕೆಯುಂಟಾದರೆ ಕ್ರಮ ಕೈಗೊಳ್ಳೋದಕ್ಕೆ ವಿಳಂಬ ಯಾವ ಕಾರಣಕ್ಕಾಗಿ? ಯಾವ ಕಾರಣಕ್ಕೆ ಈ ವಿಳಂಬ ಇದೆ? ಮತ್ತು ಫೋನ್ ಕಾಲ್ ಯಾರದ್ದು ಅಂತ ಪತ್ತೆ ಹಚ್ಚೋದಕ್ಕೆ ಪೊಲೀಸರಿಗೆ ಸಾಧ್ಯ ಆಗ್ತಿಲ್ವಾ? ಅದರಲ್ಲಿ ನಾನು ರಾಕೆಟ್ ಸೈನ್ಸ್ ಏನಾದರೂ ಇದೆಯಾ? ಇದು ಯಾರ್ದು ಫೋನ್ ಕಾಲ್ ಅನ್ನೋಂಥ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗೋದಿಲ್ವಾ? ಅಧಿಕಾರಿ ಜೊತೆಗೆ ಈ ರೀತಿಯಾಗಿ ಅವಹೇಳನಕಾರಿ ನಿಂದಿಸ್ತಾ ಇರುವಂಥ ವ್ಯಕ್ತಿ ಯಾರು ಅಂತೇಳಿ ಗುರುತಿಸಿ ಹಿಡಿಯೋದಕ್ಕೆ ಸಾಧ್ಯ ಆಗ್ತಾ ಇಲ್ವಾ? ಅಧಿಕಾರಿಗೆ ಜೀವ ಬೆದರಿಕೆ ಹಾಕಿದ್ರು ಕೂಡ ಸರ್ಕಾರಕ್ಕೆ ಇದರ ಗಂಭೀರತೆ ಅರ್ಥವೇ ಆಗಿಲ್ವಾ? ಅಥವಾ ಇವ್ರಿಗೆ ಬೇರೆ ಕಾನೂನು ಇದೆ, ಹಾಗಾಗಿ ಇದು ಅವ್ರ ವ್ಯಾಪ್ತಿಗೆ ಬರೋದಿಲ್ಲ, ಅವ್ರು ಏನು ಬೇಕಿದ್ರು ಹೇಳ್ಕೊಂಡು ಹೋಗ್ಬೋದು, ಯಾರಿಗೆ ಬೇಕಿದ್ರು ಬೈಬೋದು ಅನ್ನುವ ಕಾನೂನು ಇದ್ರೆ ಹೇಳಿಬಿಡ್ಲಿ, ಯಾರು ಕೇಳಬೇಕಾದ ಪ್ರಶ್ನೆನೇ ಬರೋದಿಲ್ಲಲ್ಲ. ಶಾಸಕರ ಪುತ್ರನೆಂಬ ಕಾರಣಕ್ಕೆ ರಕ್ಷಣೆ ಕೊಡೋದಕ್ಕೆ ಸರ್ಕಾರವೇ ಮುಂದಾಗಿದೆಯಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಇಲ್ಲಿರುವಂಥದ್ದು. ಈ ರೀತಿಯಾಗಿ ಒಬ್ಬ ಶಾಸಕನ ಪುತ್ರನ ವಿರುದ್ಧನೇ ಆರೋಪ ಇದೆ, ಆದರೆ ಈ ಘಟನೆ ನಡೆದ ಮೇಲೂ ಕೂಡ ಯಾವುದೇ ಕ್ರಮ ಆಗುವುದಿಲ್ಲ ಅಂತೇಳಿ ಆದರೆ ಏನಿದರ ಅರ್ಥ? ಯಾವ ಸಂದೇಶವನ್ನು ಕರ್ನಾಟಕದಿಂದ ಕೊಡ್ತಾ ಇರುವಂಥದ್ದು ಸರ್ಕಾರ ಅನ್ನುವಂತಹ ಪ್ರಶ್ನೆಯೂ ಕೂಡ ಮೂಡುತ್ತೆ. ಆದರೆ ಗಂಭೀರವಾಗಿರುವಂಥ ಈ ಪ್ರಕರಣದಲ್ಲಿ ಸರ್ಕಾರ ಆಕ್ಷನ್ ತೆಗೆದುಕೊಳ್ಳೇಬೇಕಾಗುತ್ತೆ. ಇಲ್ಲದೆ ಹೋದರೆ ನಾಳೆ ದಿವಸ ಇದು ಸರ್ಕಾರಕ್ಕೆ ಅತ್ಯಂತ ಕೆಟ್ಟ ಹೆಸರಂತ ಅನ್ನೋದ್ರಲ್ಲಿ ಯಾವುದೇ ಅನುಮಾನಗಳು ಕೂಡ ಇಲ್ಲ. ಇದಾಗಿತ್ತು ಇವತ್ತಿನ Chaduranga. ನಮಸ್ಕಾರ.